ಅಯ್ಯಯ್ಯವ್ವ ಯವ್ವ, ನಮ್ ಚಿರ್ಚನಕಲ್ಲ ಗ್ರಾಮದಾಗ ಏನ ಕೊರವಂಜಿ ಬಂದಳಂತಲ್ಲ ಯವ್ವ. ಎಲ್ಲದಳ ಏನ್ ಸುದ್ದಿ, ಎಲ್ಲಿ ಗೌಡ್ರ ಓಣ್ಯಾಗ ಹೋಗ್ಯಾಳ, ಏನ್ ಇಲ್ಲಿ ಕುಂಬಾರ ಓಣ್ಯಾಗ ಹೋಗ್ಯಾಳ, ನಂಗೆ ಏನೋ ಗೊತ್ತಿಲ್ಲ. ಅಯ್ಯಯ್ಯವ್ವ, ಈ ಅಗಸಿ ಮುಂದ್ ಬರ್ಬಾರ್ದ, ಒಂದಿವ್ಸ ನಾನು ಉಡಕ್ಕಿ ಪಿಡಕ್ಕಿ ಹಾಕಿ ಕಳಿಸ್ತಿದ್ದೆ.
ಗೌಡ್ಶನಿ, ಗೌಡ್ಶನಿ.
ಅಯ್ಯಯ್ಯ ಕೊರವಂಜಿ, ನೆನ್ಪದ್ರಾಗ ಬಂದಲ್ಲ ಯವ್ವ.
ಹ್ಞೂ ಬೇ ಗೌಡ್ಶನಿ, ಬಂದಿ ನೋಡು.
ಯವ್ವ ಚಲೋ ಆಯ್ತ್ ಬಿಡ ಯವ್ವ, ಈಗಿನ ಕಾಲದಾಗ ಕೊರವಂಜಿ ಸಿಗದ ಬಾಳ ಅಪರೂಪ ಆಗೈತಿ.
ಹೌದಾ ಗೌಡ್ಶನಿ, ನಾನು ಬಂದಿನ ಬಾರೆ ಯವ್ವ, ಬಾ ದೂರದಿಂದ.
ಆಯ್ತ್ ಬಿಡ ಯವ್ವ, ಭವಿಷ್ಯನ ಹೇಳ ಯವ್ವ, ಬಾಳ ದಿನ ಆಯ್ತ್ ಕೇಳೇ ಇಲ್ಲ.
ಹ್ಞೂ ಬೇ ಗೌಡ್ಶನಿ, ಹೇಳ್ತೀನಿ. ದೇವಲೋಕದಿಂದ ಬಂದಂತ ಕೊರವಂಜಿ ನಾನು, ಪುರುಷ ಲೋಕದಿಂದ ಬಂದಂತ ಕೊರವಂಜಿ ನಾನು. ಇಂದ ನಡೆದಿದ್ದು ಮುಂದ ಆಗೋದು ಹೇಳ್ತೀನಿ ಭವಿಷ್ಯನ. ಕಣಿ ಹೇಳ್ತೀನಿ ರವ ಕಣಿ, ಕಣಿ ಹೇಳ್ತೀನಿ ರವ ಕಣಿ. ಯಾರಾದ್ರೂ ಭವಿಷ್ಯ ಕೇಳಂಗಿದ್ದ ಬರ್ರವ ಬರ್ರಿ, ಕಣಿ ಹೇಳ್ತೀನಿ ಬರ್ರವ ಬರ್ರಿ. ಮೊನ್ನೆ MP ಎಲೆಕ್ಷನ್ದಾಗ ಪ್ರಧಾನ ಮಂತ್ರಿ ಮೋದಿ ಆದ್ನಲ್ಲ, ಅವಾಗ ನಾನೇ ಹೇಳ್ದ್ನವ ಕಣಿನ, ಅದಕ್ಕವ ಈಗ ಪ್ರಧಾನ ಮಂತ್ರಿ ಆಗ್ಯಾನವ ಮೋದಿ.
ಅಯ್ಯಯ್ಯವ್ವ ನೋಡ್ರಿ ಯವ್ವ, ಎಟ್ಟನ ಸುಳ್ಳು ಹೇಳ್ತಾಳ ಈಕಿ. ನಾವ್ ಓಟ್ ಹಾಕಿ ಪ್ರಧಾನ ಮಂತ್ರಿನ ಗೆಲ್ಸೀವಿ, ಈಕಿ ಇದ್ರ ನೋಡ್ರಿ ನಾನ ಗೆಲ್ಸೀನಿ, ನಾನ ಭವಿಷ್ಯ ಹೇಳಿನಿ ಅಂತ ಎಟ್ಟನ ಸುಳ್ಳು ಹೇಳ್ತಾಳ ನೋಡ ಯವ್ವ. ಏ ಯವ್ವ, ಲಕ್ಷ್ಮಕ್ಕನ ಯಾರನ್ನ ಮಲ್ಲಮ್ಮಕ್ಕನ ಬರ್ರಿ ಯವ್ವ, ಕೇಳ್ರಿ ನೋಡಮಿಕಿದ.
ಬರ್ರಿ ಯವ್ವ, ಹೇಳ್ತೀನಿ ಬರ್ರಿ. ಕೈ ನೋಡ್ಯಾತೀನವ, ಕೈ ನೋಡ್ಯಾತೀನವ, ಕಾಲ್ ನೋಡ್ಯಾತೀನವ. ಹೇಳ ನಿನ್ನ ಭವಿಷ್ಯ
ಹೇಳವ್ವ ಕೊರವಂಜಿ.
ಹೇಳ್ತೀನಿ ಅಂದ್ರವ. ನಿನಗ 6 ಮಂದಿ ಸಸ್ಯರ,
ಯವ್ವ
6 ಮಂದಿ ಸಸ್ಯರು ಬಂದ ಮ್ಯಾಗ ನೀ ಅವ್ರ ಕೈಯಾಗ ಹಾಳಾಗ್ಬೇಕು ಹೂವ.
ಯವ್ವ ಕೊರವಂಜಿ, ಇದಕ್ಕೇನು ಪರಿಹಾರ ಇಲ್ಲೇನೆ ಯವ್ವ?
ಐತೆ ಯವ್ವ, ಏನಾರ ತೊಂಬ ಹೋಗ್ಯವು. ಏ ಹಾಕ್ಬೇಡವ, ಹಾಕ್ಬೇಡ, ಹಾಕ್ಬೇಡ, ಬೇಡ. ನಾವೆಲ್ಲ ಇಂಥವೆಲ್ಲ ದವಸ ಧಾನ್ಯ ಏನೇನು ಇಸ್ಕೊಳಂಗಿಲ್ಲ.
ಯಾಕ ಕೊರವಂಜಿ?
ನಾ ಏನೇನು ಇಸ್ಕೊಳಂಗಿಲ್ಲ. ಮತ್ತೇನಾರ ಇದ್ರೆ ತಂದು ಕೊಡ, ಇಸ್ಕೊಂತೀನಿ.
ನಾ ದವಸನ ಕೊಡಕಿ.
ಇಲ್ಲವ ಯವ್ವ, ಏನಾರ ಕೊಡವ, ನಾ ದವಸ ಧಾನ್ಯ ಇಸ್ಕೊಳಲ್ಲ.
ಅಯ್ಯಯ್ಯ ಲಕ್ಷ್ಮಕ್ಕ, ಆಕಿ ರೊಕ್ಕ ಇಸ್ಕೊಂತಾಳ ಯವ್ವ, ಒಂದ್ 100 ರೂಪಾಯಿ ಐತನ ತಗೊಂಬಂದ್ ಕೊಡು.
ಆತೇವ, ನಿನ್ ಪರಿಹಾರ ನಿಂದು ಎಲ್ಲ ಆಗತ್ತ, ಹೋಗ್ಬಿಡವ ನಿಮ್ಮ ಮನೆಗೆ.
ಪುಣ್ಯ ಬರ್ಲೆವ್ವ ಕೊರವಂಜಿ.
ನೋಡ್ರಿ ಯವ್ವ, ಈಗಿನ ಕೊರವಂಜಿ ಹೆಂಗದಾಳ, 100 ರೂಪಾಯಿ ಕೊಟ್ರನೆ ಎಲ್ಲಾ ಸಂಸಾರ ಸುದ್ದಿ ಮಾಡ್ತಾಳಂತ. ಈಕಿ ಭಾರಿ ಭವಿಷ್ಯ ಹೇಳ್ತಾಳ ಬಿಡು. ಈಕಿನ ಕೈಯಾಗ ಒಂದ್ ಹಾಡನ ಆಡ್ಸಂದ್ರೆ ನೋಡಮ್ ಹೆಂಗ್ ಆಡ್ತಾಳ ಕೇಳಂತಡ್ರಿ.
ಆಡ್ತೀನಿ ಹಳೆವು.
ಡೆಂಕನ ದೇಶಕ್ಕ ಹೋಗಿದ್ದೆ ನನ್ನ ಮಗಳ, ಡೆಂಕನ ದೇಶಕ್ಕ ಹೋಗಿದ್ದೆ ನನ್ನ ಮಗಳ, ತೆಂಗಿನ ಮರದಲ್ಲಿ ಮಲಗಿದ್ದೆ, ತೆಂಗಿನ ಮರದಡಲಿ ಮಲಗಿದ್ದೆ ನನ್ನ ಮಗಳ, ಆ ದೇಶದ ರಾಜ ಬಂದಿದ್ದ, ಆ ದೇಶದ ರಾಜ ಬಂದಿದ್ದ ನನ್ನ ಮಗಳ, ಆ ರಾಜಗ ನಾನ ಹೇಳಿದ್ದೆ, ಆ ದೇಶದ ರಾಜನಿಗೆ ಹೇಳಿದ್ದೆ ಭವಿಷ್ಯನ. ಈಗ ಅವರಿ ರಾಜಗೇನ್ರಿ, ನಾನ ಭವಿಷ್ಯ ಹೇಳ್ತೀನ್ರಿ ಅವಾಗ. ಅದಕ್ಕವ ಈಗ ರಾಜಗೇನ್ರಿ, ದೊಡ್ಡ ರಾಜಗೇನ್ರಿ ಅವ.
ಅಯ್ಯಯ್ಯವ್ವ ನೋಡ ಯವ್ವ, ಈಕಿ ಎಷ್ಟ್ ಸುಳ್ಳು ಹೇಳ್ತಾಳ. ಈಕಿ ಭವಿಷ್ಯ ಹೇಳಿದಕ್ಕ ರಾಜಾಗೇನಂತ. ಇಲ್ಲಿ ಯಾರನ್ನ ಗಂಡ್ಮಕ್ಳದ್ರಿ ಬರ್ರಿ ಅಯ್ಯಪ್ಪ, ಬರ್ರಿ ನೋಡಮ್ರಿ ಕೇಳಮ್ರಿ.
ಅಲ್ಲ ಅಮ್ಮ, ನಂದಿಟ್ಟು ಭವಿಷ್ಯ ಹೇಳಮ್ಮ.
ಹೇಳ್ತೀನಿ ಅಪ್ಪ. ದೇವಲೋಕದಿಂದ ಬಂದಂತ ಕೊರವಂಜಿ ನಾನು, ಕೃಷ್ಣ ಲೋಕದಿಂದ ಬಂದಂತ ಕೊರವಂಜಿ ನಾನು. ಹಿಂದಾಗಿದ್ದು ಮುನ್ನಡೆದು ಎಲ್ಲ ಹೇಳ್ತೀನಪ್ಪ ನಾ ಭವಿಷ್ಯನ ಕಣಿ ಹೇಳ್ತೀನಪ್ಪ ಕಣಿನ.
ಇಲ್ಲ, ಹಾಂ, ನಂದಿಟ್ಟು ಹೇಳಮ್ಮ, ನಾ ಮುಂದೆ ಹೇಳಮ್ಮ.
ನೀನು ಮುಂದ ಏಟ್ತೈಕಿನ ಭಾಳ ಯೋಚನೆ ಮಾಡ್ತಿದ್ದೀ ಅದ ಹೌದಿಲ್ಲ ತಮ್ಮ?
ಇಲ್ಲ.
ಎಲ್ಲ ಮಾಡಕತ್ತಿದಿ, ಆಮ್ಯಾಗ ವಯಸ್ಸಿಗೆ ಬಂದ್ಮ್ಯಾಗ ಮಾಡ್ಕೊಳಕತ್ತಿ. ಈಗ ಒಂದು ಏನಾರ ಕೆಲಸ ಇಡಿ, ಅವರ ಕೊಡ್ತಾರೆ ನಿನಗ, ಅದ ಹುಡುಗಿನ ಸಿಗ್ತಾವೆ ಏನ್ ತಮ್ಮ?
ಹಾಂ.
ಹಾ ಹೋಗಪ್ಪ.
ಅಲ್ಲಲ್ಲ, ಇಲ್ಲಿ ಯಾರೋ ಬಂದಾರಲ್ಲ ಮಾರ. ಹಾ, ನೀ ಎಲ್ಲ ಏನ ಹೇಳ್ತಂತಲ್ಲ, ಎಲ್ಲಾರ್ದು ಹೇಳ್ತೇನಿ.
ಹಾ ಹ್ಞೂನಪ್ಪ, ಎಲ್ಲ ಹೇಳ್ತೀನಿ. ನಾನು ಆ ದೇವಲೋಕದಿಂದ ಬಂದೀನಿ, ಕೃಷ್ಣ ಲೋಕದಿಂದ ಬಂದೀನಿ. ಹಿಂದಾಗಿದ್ದು ಮುಂದಾಗಿದ್ದು ಸತ್ತೋಗ್ದು ಎದ್ದೋಗ್ದು ಎಲ್ಲ ಹೇಳ್ತೀನಪ್ಪ ನಾ ಕಣಿನ.
ಕರೆನ ಹೇಳ್ತಿಲ್ಲ ಮತ್ತ?
ಹಾ ಕಣಿನ ಹೇಳ್ತೀನಪ್ಪ ಯಪ್ಪ.
ಅಂದ್ರ ಮತ್ತಿದ್ರಂದು ಹೇಳ್ತಿದಿ, ನಿನ್ನ ಇಲ್ಲ ಮತ್ತ?
ಏನ್ ಅದು ಏನಪ್ಪ?
ಅದು ಬಂದಿತ್ತಲ್ಲ ನನಗ,
ಯಾವಾಗ ಬಂದಿತ್ತ ಯಪ್ಪ?
ಅದು ಕಳ್ಸಿದ್ರಲ್ಲ ನಮ್ಮದು ಇದು ಅದು ಐತೆ ಅದ್ರಾಗ.
ಯಪ್ಪ ನಾ ಅಂದ್ರೆ ಗೊತ್ತಿಲ್ಲಪ್ಪ ಯಪ್ಪ, ಅದು ಏನದ ಯಾರಿಗ ಗೊತ್ತು
ಅಲ್ಲ, ಸ್ವಲ್ಪ ನೋಡ ನೋಡ್ ಮತ್ತ, ಸತ್ತೋರ್ದು ಹೇಳ್ತಾಳಂತ, ಬದುಕಿದವ್ರದ್ದು ಹೇಳ್ತಾಳಂತ, ಹಿಂದ ಆಗಿದ್ದು ಹೇಳ್ತಾಳಂತ, ಮುಂದೆ ಆಗೋದು ಹೇಳ್ತಾಳಂತ. ನನ್ ಲೆಟರ್ ಮಾತ್ರ ಹೇಳೋದು ಒಲ್ಯಾನ ಅಂತಾಳ.
ಯಪ್ಪ. ನಾನು ಹೇಳ್ತಿದ್ದೆ ಹಂಗ ನನಗ ಕೊರವಂಜಿ ಒಳಗ ಕಲಿಸಿಲ್ಲಪ್ಪ, ನಾ ಹೇಳಲ್ಲ.
ಆಯ್ತು ಬಿಡವ, ಇದು ನನ್ನ ಲೆಟರ್ ತಿಳ್ಕೊಳಕ ಇಲ್ಲಿ ಭೂಮಿ ಮ್ಯಾಗ ಯಾರು ಇಲ್ಲನ ಅನ್ಸತ್ತೈತಿ. ಆದ್ರೂ ಇನ್ನೊಂದ್ 4 ದಿನ ಇರ್ತೀವಿ. ಚಿರ್ಚನಕಲ್ಲ ಗ್ರಾಮದಾಗ ಯಾರ್ಯಾರು ಅದಾರ ಇಲ್ಲ ಎಲ್ಲಾ ಹುಡುಕ್ಯಾಡ್ ಕ್ಯಾಸ ಯಾರ ಒಬ್ರು ಹಿಡ್ಕೊಂಡು ಈ ಲೆಟರ್ ಓದ್ಸೇ ಹೋಗಿ, ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಆಯ್ತಾ, ಧನ್ಯವಾದಗಳು.
ಅವಾಗಿನ ಕಾಲದಾಗ ಕೊರವಂಜಿ ಮತ್ತು ಮೂಢನಂಬಿಕೆಗಳನ್ನ ನಂಬ್ತಿದ್ರು. ಈಗಿನ ಕಾಲದಾಗ ಮೂಢನಂಬಿಕೆಗಳನ್ನ ನಂಬಲ್ಲ.
ಒಟ್ಟಾರೆ ಈ ಕಿರು ನಾಟಕದ ಉದ್ದೇಶ ಏನಪ್ಪಾ ಅಂತಂದ್ರ, ಈ ಕಿರು ನಾಟಕದಿಂದ ಈಗಿನ ಕಾಲದಾಗ ಮೌಢ್ಯತೆಗೆ ಬಹಳ ಪ್ರಾಮುಖ್ಯತೆ ಕೊಡಲ್ಲ. ಯಾಕಂದ್ರ ಅವಾಗಿನ ಕಾಲದಾಗ ಕೊಡ್ತಿದ್ರು. ಅವಾಗ ಕೊರವಂಜನ ಹೇಳಿ ಸ್ವಾಮೀಜಿನ ಹೇಳಿ ಏನ್ ಹೇಳಿದ್ರು ನಂಬ್ತಿದ್ರು. ಆದ್ರೆ ಈಗ ಯಾರು ನಂಬಲ್ಲ. ನೋಡಿದ್ರಲ್ಲ, ಈಗ ಒಂದ್ ಲೆಟರ್ ತಂದು ಕೊಟ್ಟಕ್ಕೆ ಆಕಿಗೆ ಹೇಳಕ್ ಬರ್ಲಿಲ್ಲ. ಅಂದ್ರ ಈಗ ಶಿಕ್ಷಣಕ್ಕೆ ಬಹಳ ಬೆಲೆ ಐತಿ, ಮೌಢ್ಯತೆಗೆ ಏನು ಬೆಲೆ ಇಲ್ಲ. ಅವಾಗಿನ ಕಾಲದವರು ಏನೇ ಕಾಳು ಕಡಿ ಹಿಂಗಿದ್ರ ತಗೊಂತಿದ್ರು. ಆದ್ರೆ ಈಗಿನ ಕಾಲದವ್ರು ಎಲ್ಲರೂ ದುಡ್ಡು, ಹಣ, ಬಂಗಾರ, ಒಡವೆ ಅಂತಾರ. ಅಂದ್ರ ಇದ್ರ ಇಂಟೆನ್ಷನ್ ನೀವೇ ತಿಳ್ಕೊಂಬಿಡ್ರಿ. ಇದ್ರ ಉದ್ದೇಶ ಏನಪ್ಪಾ ಅಂದ್ರ, ಈಗಿಂದ ಎಲ್ಲರೂ ಸ್ವಾಮೀಜಿ ಆಗಿರ್ಬೋದು, ಕೊರವಂಜಿ ಎಲ್ಲ ಏನೇನ್ ಬರ್ತಾರ ನೋಡ್ರಿ ಊರಾಗ, ಅವರೆಲ್ಲ ಅದನ್ನ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ರ. ಅದಕ್ಕ ನಾವು ಪ್ರತಿಯೊಬ್ರು ಅವ್ರಿಗೆ ತಿಳ್ಸೋದು ಏನಂದ್ರ, ನೀವೆಲ್ಲರೂ ಕಷ್ಟಪಟ್ಟು ಶಕ್ತಿಯುತ ಇರ್ತಾರ ನೋಡ್ರಿ, ಅವ್ರಿಗೆ ದುಡಿರಿ ಅಂತ ಹೇಳ್ರಿ. ಯಾರು ಬಾಳ್ ನಿರ್ಗತಿ.